ಅಹ್ಮದಾಬಾದ್ನಲ್ಲಿ ನಡೆದ ಮೂರನೇ ಹಾಗೂ ಅಂತಿಮ ಏಕದಿನ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ ನೂರ ನಲವತ್ತೆರಡು ರನ್ಗಳಿಂದ ಗೆಲುವು ಸಾಧಿಸಿದೆ. ಈ ಮೂಲಕ ಸರಣಿಯನ್ನು ಮೂರು ಸೊನ್ನೆ ಅಂತರದಿಂದ ವಶಮಾಡಿಕೊಂಡಿದೆ. ಭಾರತ ನೀಡಿದ ಮುನ್ನೂರ ಐವತ್ತೇಳು ರನ್ಗಳ ಗೆಲುವಿನ ಗುರಿ ಬೆನ್ನತ್ತಿದ ಇಂಗ್ಲೆಂಡ್ ಮೂವತ್ನಾಲ್ಕು ಪಾಯಿಂಟ್ ಎರಡು ಓವರ್ಗಳಲ್ಲಿ ಎಲ್ಲಾ ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು. ಭಾರತದ ಪರ ಹರ್ಷದೀಪ್, ಹರ್ಷಿತ್ ರಾಣಾ, ಅಕ್ಸರ್ ಪಟೇಲ್, ಹಾರ್ದಿಕ್ ಪಾಂಡ್ಯ ತಲಾ ಎರಡು ವಿಕೆಟ್, ವಾಷಿಂಗ್ಟನ್ ಸುಂದರ್ ಹಾಗೂ ಕುಲ್ದೀಪ್ ಯಾದವ್ ತಲಾ ಒಂದು ವಿಕೆಟ್ ಪಡೆದರು. ಇದಕ್ಕೂ ಮುನ್ನ ಟಾಸ್ ಗೆದ್ದ ಇಂಗ್ಲೆಂಡ್ ಭಾರತಕ್ಕೆ ಬ್ಯಾಟಿಂಗ್ಗೆ ಅವಕಾಶ ಮಾಡಿಕೊಟ್ಟಿತ್ತು. ಶುಭಮನ್ ಗಿಲ್ ನೂರ ಹನ್ನೆರಡು, ಶ್ರೇಯಸ್ ಅಯ್ಯರ್ ಎಪ್ಪತ್ತೆಂಟು, ವಿರಾಟ್ ಕೊಹ್ಲಿ ಐವತ್ತೆರಡು, ಕೆಎಲ್ ರಾಹುಲ್ ನಲವತ್ತು, ಹಾರ್ದಿಕ್ ಪಾಂಡ್ಯ ಹದಿನೇಳು ಸೇರಿದಂತೆ ಇನ್ನಿತರ ಆಟಗಾರರ ನೆರವಿನಿಂದ ಭಾರತ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಮುನ್ನೂರ ಐವತ್ತಾರು ರನ್ ಗಳಿಸಿತು. ಇಂಗ್ಲೆಂಡ್ ಪರ ಆದಿಲ್ ರಶೀದ್ ನಾಲ್ಕು, ಮಾರ್ಕ್ ಹುಡ್ ಎರಡು, ಸಕಿನ್ ಮೊಹಮ್ಮದ್, ಘಸ್ ಅಟ್ಕಿಸನ್ ಮತ್ತು ಜೋ ರೂಟ್ ತಲಾ ಒಂದು ವಿಕೆಟ್ ಪಡೆದರು.